ಆಗಿದ್ದೀರಾ ನೀವು, ರಿಟೈರ್ಡ್ ಆದ್ರೂ ಈ ಗಿಡಗಳನ್ನ ನೋಡ್ತಾ ಇದ್ರಲ್ಲ, ತನ್ನ ಸ್ವಂತ ಮಕ್ಕಳು ನೋಡ್ಕೊಳ್ಳಂಗಿದ್ರೆ ಹಂಗೆ.
ಡೈಲಿ ಡೈಲಿ ಗಮನಿಸ್ತೀವಿ ನಾವು, ಡೈಲಿ ಗಮನಿಸ್ತೀವಿ, ಡೈಲಿ ಗಮನಿಸ್ತೀವಿ.
ಹಾಂ
ನೋಡಿ, ಯಾರೋ ಬಸ್ ವೀಲ್ ಇಟ್ಬಿಟ್ಟಿದ್ರು ಅಲ್ಲಿ, ಅದಕ್ಕೆ ಆ ಗಿಡಕ್ಕೆ ಸೇಫ್ಟಿ.
ಹ್ಞೂ
ಆ ಗಿಡ ದೊಡ್ಡದಾಗ ಗಂಟ
ಸರ್, ನೀವು ಆರಾಮಾಗಿ ಮನೆ ಆಗಿರ್ಬೋದಲ್ಲ ಸರ್?
ಇರ್ತೀವಲ್ಲ, ಏನೋ ಈ ಅವಧಿಯಲ್ಲಿ ಸ್ವಲ್ಪಕ್ಕೆ
ಇರ್ತೀವಿ. ಆದ್ರೂ ಕೂಡ ಈಗ ನಮ್ಗೆ ಇದೊಂದು ಆಸೆ, ಇದು ನಮ್ಗೆ ಶಕ್ತಿ ಇರೋ ಗಂಟ ಸ್ವಲ್ಪ ಗಿಡಗಳು ಮರಗಳು ಬೆಳೆಸ್ಕೊಳ್ಬೇಕು. ಶಕ್ತಿ ಆದ್ಮೇಲೆ ಆಗೋದ್ಮೇಲೆ ಏನು ಮಾಡೋಕ್ಕಾಗಲ್ಲ, ನೆನಪು ಮಾಡ್ಕೊಂಡ್ರು ಆಗಲ್ಲ.
ಇನ್ನು ಬೇರೆಯವರು ಈ ಥರ ಒಂದು ಮೆಸೇಜ್ ಕೊಡಿ, ಬೇರೆಯವರು ಗಿಡಗಳಿಗೆ ಉಳಿಸ್ಕೊಳ್ಳಿ ವಾತಾವರಣ.
ಇಲ್ಲ ಮಾಡ್ಬೇಕದು ಮಾಡ್ತೀವಿ.
ಮಾಡ್ತಾನೆ ಇದ್ದೀವಿ, ಬರಲ್ಲ. ಮಾಡ್ತಾನೆ ಇದ್ದೀವಿ, ಅವ್ರಿಗೆ ಮೂಡಿಸ್ತಾನೆ ಇದ್ದೀವಿ. ಆ ಕಡೆ ಆ ರೋಡಲ್ಲಿ ಹಾಕಿದ್ದೀವಿ, ಸ್ಟೇಡಿಯಂ ಪಕ್ಕದಲ್ಲಿ ಒಳಗೆ ಹಾಕಿರೋವಲ್ಲ ನಾವು ನೋಡಿದ್ವಿ, ದೊಡ್ಡ ಮರಗಳಾಗ್ಯಾವೆ ಸುತ್ತೂನು, ಅದೆಲ್ಲ ಮಾಡಿದ್ದೀವಿ.
ಹಾಂ,
ಸ್ಟೇಡಿಯಂ ಒಳಗೆ ಹಾಕಿದ್ದೀವಿ ನಾವಿಬ್ಬರೇನೆ. ಆಮೇಲೆ ಮತ್ತೆ ಸ್ಟೇಡಿಯಂ ಪಕ್ಕದಲ್ಲಿ ಅಂತರಂಗ ರೋಡಲ್ಲಿ ಹಾಕಿದ್ದೀವಿ. ಈಗ ಈಗ ಉದ್ದಕ್ಕೂ ಹಾಕಿದ್ದೀವಿ ನೋಡಿ, ಗಮನಿಸ್ತಾನೆ ಇದ್ದೀವಿ ಗಿಡಗಳನ್ನ ಗಮನಿಸ್ತಾ.
ಡಿಪಾರ್ಟ್ಮೆಂಟ್ನಲ್ಲಿ ಇರೋ ಟೈಮ್ನಲ್ಲಿ ಹುಲಿ ಅಂತ ಹೆಸರು ತ ಪಡೆದ್ರಿ ನೀವು, ಇವಾಗೂ ಹಂಗೆ ನಿಶ್ಚಿಂತಾಗ ಕೆಲಸ ಮಾಡ್ತಾಯಿದ್ದೀರಾ
ಏನೋ ಒಂದು ಯಾವುದೋ ಒಂದು ಕೆಲವು ಟೈಮು ಒಂದು ಸ
ನಾವು ನಾವು ಜನಗಳಿಗೆ ಏನು ಕೊಡೋಕ್ಕಾಗಲ್ಲ, ಕೊಟ್ಟರು ಅದು ಇರಲ್ಲ. ಇದು ಒಂದು ದೇವಸ್ಥಾನ ಕಟ್ಟಿದ್ರೆ ಒಂದು ಒಂದು ಜಾತಿಗೆ ಮಾತ್ರ ಅಥವಾ ಒಂದು ಐನೂರು ಬದುಕೊಂತಾನೆ. ಈ ಮರ ಬೆಳೆಸಿದ್ರೆ ಎಲ್ಲ ಜಾತಿಗೂ ನೆರಳು ಕೊಡ್ತದೆ, ಎಲ್ಲ ಜಾತಿಗೂ ಉಸಿರು ಕೊಡ್ತದೆ, ಅಂದ್ರೆ ಗಾಳಿ ಕೊಡ್ತದೆ ಎಲ್ಲ ಜಾತಿ ಜನಾಂಗಕ್ಕೂ.
ಎಲ್ ಎಲ್ರಿಗೂ.
ಆಗ ಉಸಿರಾಡ್ತಾರೆ. ಕೊರೋನಾ ಮರ ಮರಗಳಿದ್ದಿದ್ರೆ ಕೊರೋನಾ
ನಾವು ಬಸ್ ಇಟ್ಬಿಡ್ತಾ ಇದ್ದೆ,
ಹಾಂ
ನೋಡಿ ಇಲ್ಲಿ ಇಳಿಸ್ಬಿಟ್ಟಾರಲ್ಲ,
ಮುರಿದೋಗಿ ಈ ಈ ಮತ್ತೆ ಬಂದಿರೋದು.
ಮತ್ತೆ ಬಂದಿರೋದು.
ಹಾಂ
ಇದು ಇದು ಒಂದು ಅದು ಒಂದು ವರ್ಣಿಸ್ಬಿಟ್ಟಿದ್ರು. ಆ ಗಿಡ ಆಗೋದಕ್ಕೆ ಬಿಡಲ್ಲ, ಈ ತರ ಮಾಡ್ತಾರೆ ಮಾಡ್ತಾ ಇರ್ತೀವಿ
ಏನೋ ನಮ್ಮ ಕೈಲಾದ ಮಟ್ಟಿಗೆ ಇನ್ನೇನು ನಾವೇನು ಯಾರಿಗೂ ಏನು ಕೊಡ್ಲಾರ್ದು.
ನೋಡಿ. ಇವಾಗ ಟವರ್ ಹತ್ರ ಎಷ್ಟು ತಿಳ್ಕೊಂತಾರೆ ಎರಡು ನನ್ನುವೆ ಆ ಟೈಗರ್ನಾಗಿದ್ದಾಗ.
ಹ್ಞೂ
ಆಮೇಲೆ ತಾಲೂಕು ಆಫೀಸ್ ಹತ್ರ ಪೂರ್ತಿ, ಆಮೇಲೆ ಗಲ್ಫೆಟೇಷನ್ನು ಅಪ್ ಫ್ರಂಟಲ್ಲಿ ರೋಡಲ್ಲಿ ಮತ್ತೆ ಹಿಂಭಾಗ, ಆಮೇಲೆ ಇದು ನಮ್ಮ ಡಿ ಆರ್ ಅಲ್ಲಿ ಫ್ರಂಟಲ್ಲಿ ಗೇಟಲ್ಲಿ ಇದೆ, ಒಳಗೆ ಇದೆ.
ಕ್ವಾರ್ಟರ್ಸ್
ಇದೆಲ್ಲ ಇದೆಲ್ಲ ನಾವು ತಾಲೂಕು ಆಫೀಸ್ ಹತ್ರದ. ಮತ್ತೆ ಗಾಂಧಿ ವನದಲ್ಲಿ ಹಣ್ಣು ಬಿಡ್ತಾರೆ ನೋಡಿ, ಗಾಂಧಿ ಬೊಮ್ಮೆ ಪಕ್ಕದಲ್ಲಿ ಹತ್ತಿ ಹಣ್ಣು, ಅದು ನಾನು ಆ ಟೌನ್ ಸ್ಟೇಷನ್ ಜೀಪಲ್ಲಿ ಇದ್ದಾಗ ಹ್ಞೂ ಹತ್ತಿ ಹಣ್ಣು ಅದು ಅದು ನಾನೇ ಉಣಿದ್ದೀನಿ.
ತುಂಬ ಒಳ್ಳೇದು ಹತ್ತಿ ಹಣ್ಣು ಗಿಡ ಅದು. ನಾವೆಲ್ಲ ತಿಂತಾಯಿದ್ರಿ ಚಿಕ್ಕ ವಯಸ್ಸಾಗ ಹತ್ತಿ ಹಣ್ಣು, ಯಾರು ತಿನ್ನಲ್ಲ ಇವಾಗ.
ಹ್ಞೂ ಹ್ಞೂ ಅದೇ ಅದೇ ಇವಾಗ ಅದು ಅದು ಟೌನ್ ಜೀಪಲ್ಲಿದ್ದಾಗ ಹತ್ತಿ ಗಿಡ ಇದು ಟೌನ್ ಸ್ಟೇಷನ್ ಗೋಡೆಯಲ್ಲಿತ್ತು ಮೊಳಕೆ, ಅದನ್ನು ಉಣಿ ನೋಡಿ ಮರ ಆಗಿದೆ, ಎಂಥ ಮರ ಆಗಿದೆ.
ಅದು ಆಯುರ್ವೇದಿಕ್ ಹಣ್ಣದು. ಹಾಂ, ಸರಿ ಸರಿ, ಸ್ವಲ್ಪ ಅವ್ರಿಗೆ.